ಏ
ಅಮೋಘ ಸಿದ್ಧನ ಬಲಗೈ ಬಂಟ ಭೂತಾಳ ಸಿದ್ಧ ಅವ ಬ್ಯಾರೆ, ಈ ಭೂತಾಳ ಸಿದ್ಧ ನಮ್ಮ ಒಂದನವ.
ಇವ ಹೌದು, ಈ ಭೂತಾಸದ ರಾಮಮ್ಮ ಆ ಭೂತಾಸದ ಬ್ಯಾರೆ,
ಆ ಭೂತಾಳ ಸಿದ್ಧ ಬ್ಯಾರೆ, ಈ ಭೂತಾಳ ಸಿದ್ಧ ನಮ್ಮ ಒಂದಿಯಲ್ಲ ಮಾಸ್ತರ. ಈ ಭೂತಾಳ ಸಿದ್ಧ ಯಾರು?
ಹೌದು, ಯಾರೀಪ್ಪ ಇವರು?
ಯಾವ ಶಿವ ಪರಮೇಶ್ವರರ ಪಾದಕ್ಕೆ ನನ್ನ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಯಾವ ಶಿವ ಪರಮೇಶ್ವರರ ಅಚ್ಚುಮೆಚ್ಚಿನ ಕಣ್ಣನಾದಂಥವರು ಯಾರು ಅಂತ ಕೇಳಿದರು ಬೀರಣ್ಣ?
ಯಾರೀಪ್ಪ ಇವರು?
ಯಾವ ಕೈಲಾಸದೊಳಗ ಸತತ 7 ಯುಗಗಳವರೆಗೆ ಗುರುವಿನ ಭಕ್ತಿಯನ್ನು ಮಾಡಿ ಯಾವ ಅಡಿಕೇಶ್ವರನ ಅವತಾರದಲ್ಲಿ ಒಂದು ಹೂವಿಗಾಗಿ ತನ್ನ ಶಿರವನ್ನೇ ಕತ್ತರಿಸಿ ಇಟ್ಟಿರ್ತಕ್ಕಂತಹ
ಸೇವೆಯನ್ನು ಮಾಡಿ ಯಾರೀಪ್ಪ ಇವರು?
ಯಾವ ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಒಡೆಯನಾದ ನನ್ನಪ್ಪ ಅಮೋಘಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಯಾವ ನಾತೆ ಪೂತೆ ಗ್ರಾಮದ ಜವಗೊಂಡ ಗೌಡ ಕನಬಾಯಿಯ ಪುಣ್ಯ ಉದರದಲ್ಲಿ ಹುಟ್ಟಿ ಬಂದು ಮುಮ್ಮೆಟ್ಟಿ ಮುತ್ತನ ಸೇವೆ ಮಾಡಿ ಗಂಗಿನಾಡಿಗೆ ಅರಸನಾಗಿ ಉಳಿದಿರ್ತಕ್ಕಂತಹ ಯಾವ ನನ್ನಪ್ಪ ಮಾಯದ ಮಗ ಮಾಧುಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಜನಿಸಿ ಬಂದು ಯಾರೀಪ್ಪ ಇವರು? ಸಲ್ಲಿಸುತ್ತ
ಯಾವ ಸುರಪುರ ದೊರೆ ಜೋಡಿ ಯುದ್ಧ ಮಾಡಿ 12,000 ಸೈನ್ಯದ ರುಂಡ ಚೆಂಡಾಡಿ ಮರಳಿ ಜೀವದಾನವನ್ನು ಮಾಡಿರ್ತಕ್ಕಂತಹ ಯಾವ ನನ್ನಪ್ಪ ಪುಂಡ ಮಲಕಾರ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ಕಲಿಯುಗದ ಅಮೋಘ ಸಿದ್ಧನೆಂದು ಬಿರುದಾಂಕಿತವನ್ನು ಪಡೆದುಕೊಂಡಂತವರು ಯಾರು ಅಂತ ಕೇಳಿದರು ಬೀರಣ್ಣ?
ಆಹಾ ಯಾರೀಪ್ಪ ನನ್ನಪ್ಪ? ಸಲ್ಲಿಸುತ್ತ ಯಾರೀಪ್ಪ ಇವರು?
ಮದಗೊಂಡೇಶ್ವರರ ದಿವ್ಯ ಚರಣಾರವಿಂದಗಳಿಗೂ ಕೂಡ ಒಂದು ಸಾರಿ ಹಣೆ ಮಣಿದು ಯಾವತ್ತು ಈ ಸಭೆಗೆ ಕಾರಣೀಕರ್ತರಾದಂಥವರು ಯಾರು ಅಂತ ಕೇಳಿದ್ರ
ಹಣೆ ಮಣೆದು ಯಾವತ್ರಿಪ್ಪ? ಆಹಾ ಯಾರೀಪ್ಪ ಇವರು?
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಸುಕ್ಷೇತ್ರ
ಆಹಾ ಯಾವ್ರಿಪ್ಪ?
ಸಾತಲಗಾವಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂತಹ
ಆಹಾ ಅಡವಿ ವ್ಯವಸ್ಥೆಯಲ್ಲಿ
ಅಡವಿ ವಸ್ತಿಯಲ್ಲಿ ನೆಲೆಯಾಗಿ ನಿಂತಿರ್ತಕ್ಕಂತಹ ನನ್ನಪ್ಪ ಭೂತಾಳ ಸಿದ್ದೇಶ್ವರರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇಲ್ಲಿ ನೆರೆದಿರ್ತಕ್ಕಂಥ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯಂದಿರಿಗೂ, ಜಟಾಮಠದವರಿಗೂ,
ಆಹಾ ಸಲ್ಲಿಸುತ್ತ ಆಹಾ ತಾಯಿ ತಂದೆಗೂ ಕೂಡ,
ಪರಸ್ಥಳದಿಂದ ಬಂದಂತ ಎಲ್ಲ ನನ್ನ ಕಲಾಭಿಮಾನಿಗಳಿಗೂ ಕೂಡ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ
ಹೌದು, ಆಹಾ ಬಸರಾಳ ಗ್ರಾಮದ
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ ಒಂದೆರಡು ಮಾತು ಬೀರಣ್ಣ
ಹೌದು ಸಲ್ಲಿಸಿ ಬರ್ಲಿಪ್ಪ.
ಹಿರಿಯರಾದಂಥವ್ರು,
ಹೌದ್
ಬಲ್ಲ ಜ್ಞಾನಿಗಳಾದಂಥವ್ರು, ಸಾಧು ಸಂತ ಸಿದ್ಧಿ ಪುರುಷರಾದಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ ಮಾತಾ?
ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ.
ನೋಡಯ್ಯ ನೋಡಯ್ಯ.
ಏನು?
ಆಹಾ, ಏನ್ರಿಪ್ಪ?
ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರಸುವಿನ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಮನದ ಕೇಡು ನೋಡಯ್ಯ, ಎನ್ನ ಮನದ ಕೇಡು ನೋಡಯ್ಯ ಅತಿ ಹಿರಿಯರು ಹೇಳಿದ್ರು.
ಹೌದಾ? ಆಹಾ, ನೋಡಯ್ಯ. ಹೌದಾ? ಹೌದು ಹೌದು, ಯಾಕೆ ಹೇಳ್ಯಾರಿಪ್ಪ ಮಾತಾ?
ಯಾವನಲ್ಲಿ ಸತ್ಯ ಐತಿ, ಯಾವನಲ್ಲಿ ಸತ್ಯ ಐತಿ ಅವನ ಹತ್ತಿರ
ಹೌದು, ಭಕ್ತಿ ಐತಿ.
ಅಸತ್ಯನಂತದ್ದು ಸಮೀಪಕ್ಕೆ ಬರಂಗಿಲ್ಲ.
ಹೌದ್.
ಯಾವನಲ್ಲಿ ಜ್ಞಾನ ತುಂಬಿ ತುಳಿಕೆದಲ್ಲ ಅವನಲ್ಲಿ ಅಜ್ಞಾನ ಅನಂತದ್ದು ಇರಂಗಿಲ್ಲ.
ಆಹಾ, ಇರಂಗಿಲ್ಲಪ್ಪ.
ಎಲ್ಲಿ ಜ್ಯೋತಿ ಐತಿ, ಎಲ್ಲಿ ದೀಪ ಐತಿ, ಅಲ್ಲಿ ಕತ್ತಲೆ ಅನಂತದ್ದು ಇರಂಗಿಲ್ಲ.
ಐತಿ, ಹೌದಿಪ್ಪ.
ಒಂದ ಪರುಷ ಮಣಿಯನ್ನ ಒಯ್ದು ನಾವು ಕೆಬ್ಬಣಕ್ಕೆ ಸ್ಪರ್ಶ ಮಾಡಿಬಿಟ್ಟೇವಪ್ಪ ಅಂದ್ರ ಆ ಕೆಬ್ಬಣ ತನ್ನ ರೂಪವನ್ನ ಬದ್ಲಿ ಮಾಡಿ ಚಿನ್ನ ಆಕೈತಿ.
ಆಹಾ, ಹೌದಾ?
ಇನ್ನು ಕೂಡಲ ಸಂಗನ ಶರಣರ ಅನುಭವದಿಂದ ಅಂದ್ರೆ ಸಾಧು ಸಂತ ಸಿದ್ಧಿ ಪುರುಷರ ಗುರು ಹಿರಿಯರ ಸಂಘ ನಾವು ಮಾಡಿದ್ದೆ ಖರೆ, ಆದ್ರ ನಮ್ಮ ಮನಸ್ಸಿನೊಳಗಿರುವಂತ ಕಲ್ಮಶಗಳೆಲ್ಲವೂ ಹೊಂಟು ಹೋಗುತ್ತಾವು, ಹೊಂಟು ಹೋಗುತ್ತಾವು ಅತಿ ಹಿರಿಯರು ಹೇಳ್ಯಾರ.
ಹೌದಾ? ಏನಾಕದಿಪ್ಪ ಅಲ್ಲಿ? ಹೌದು ಹೌದು, ನಶಿಸಿ ಹೋಗ್ಕವಪ್ಪ,
ಹೋಗ್ತಾವ. ಅದಕ್ಕೆ ಇರ್ಲಿ.
ಹೌದು,
ಸಮಸ್ತ ಸಾತಲಗಾಂವದ ಹಿರಿಯರೆಲ್ಲರೂ ಕೂಡಿಕೊಂಡು ಆ ತಂದೆ ಭೂತಾಳ ಸಿದ್ದೇಶ್ವರನ ಜಾತ್ರೆಯನ್ನು ಹಮ್ಮಿಕೊಂಡು ಆ ಜಾತ್ರೆ ಹಗಲೊತ್ತಿನ ಕಾರ್ಯಕ್ರಮ ಹೀಗೆ ಹೋಗಬಾರ್ದಂತ ತಿಳ್ಕೊಂಡು ಇಲ್ಲೆರಡು ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ.
ಕೂಡಿಕೊಂಡು ಹಮ್ಮಿಕೊಂಡು ಆಹಾ, ಯಾವ್ಯಾವ್ರಿಪ್ಪ ಕಲಾ ಸಂಘಗಳೆರಡು?
ಒಂದು ನಮ್ಮದು ಇಂಡಿ ತಾಲೂಕಿನ ಪೈಕಿ
ಆಹಾ, ಬಸರಾಳ ಗ್ರಾಮದ
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು ನಮ್ಮದು.
ಇದು ನಮ್ಮ ಸಂಘ.
ಇನ್ನು ನಮ್ಮ ಸರಿಜೋಡಿ ಹಾಲಾಗಿ ಬಂದಿರತಕ್ಕಂಥ ಯಾವ ತಿಕೋಟ ತಾಲೂಕಿನ ಪೈಕಿ
ಆಹಾ, ಆಹಾ, ಬಾಬಾನಗರ ಗ್ರಾಮದ
ನಗರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇಲ್ಲಿ ಎರಡು ಹಿಂಗೆ ಸಂಘಗಳನ್ನು ಕೂಡಿಸಿದ್ದಾಗ್ಯದ.
ಕೂಡ್ಸ್ಯಾರಿಪ್ಪ, ಕೂಡ್ಸ್ಯಾರು.
ಅದಕ್ಕೆ ದೈವಪ್ಪ ಅಂದ್ರೆ ದೇವರಿದ್ದಂಗ, ದೇವ್ರಂದ್ರ ತಾಯಿ ತಂದೆ ಇದ್ದಂಗ, ತಾಯಿ ತಂದೆಗೆ ಬೀರಣ್ಣ ಇವೆರಡು ಮಕ್ಕಳಿದ್ದಂಗ.
ಹೌದಿಪ್ಪ ಹೌದಾ.
ಇವತ್ತಿನ ಈ ಹಗಲು ಹೊತ್ತಿನ ಕಾರ್ಯಕ್ರಮದಲ್ಲಿ ಹಾಡುವುದರಲ್ಲಿ, ರಾಗಿನಲ್ಲಿ, ಮಾತನಾಡುವಂಥ ವಿಷಯಗಳಲ್ಲಿ, ಬಾರ್ಸಾಡುವಂಥ ವಾದ್ಯಗಳಲ್ಲಿ ಲೋಪದೋಷಗಳು ಆಗ್ತಾವ ಬೀರಣ್ಣ.
ಏನಾಕವ್ರಿಪ್ಪ? ಏನು ಪುಕಾಟಿ ಕಡೆ ಬಂದ್ರಿಪ್ಪ ಲೋಪದೋಷ ಅಲ್ಲಕ್ಕ?
ಏಯ್
ಯಾಕೋ ಸದ್ಯಾ?
ಹಂಗೇನಿಲ್ಲ.
ಹಾ,
ನೆಡುವ ಮನುಷ್ಯ ಎಡುವುದು ಸಹಜದ ಬೀರಣ್ಣ, ಕುತ್ತ ಮನುಷ್ಯ ಎಡುವಲಕ್ಕೆ ಸಾಧ್ಯ ಇಲ್ಲ.
ಹೌದು, ಅವರು ಎಡುತ್ತಾರಪ್ಪ. ರಾತ್ರಿ ಇತ್ತು ಅಂದ್ರೆ ಕಾರ್ಯಕ್ರಮ, ಇವತ್ತು ಹಗಲಂತಂದ್ರೆ ಸುಮ್ ಕೂತಾರ ಅವರು.
ಏಯ್ ಅದಕ್ಕೆ ಇರ್ಲಿ.
ಹಾ,
ಆದಂತ ಲೋಪನ್ನ ಯಾವ ರೀತಿ ಬದಿಗೆ ಒತ್ತಬೇಕು ಬೀರಣ್ಣ?
ಹೆಂಗ್ರಿಪ್ಪ ಅದು?
ಯಾವ ರೀತಿ ತಮ್ಮ ಮನೆಯಲ್ಲಿ ಮಾಡಿದ ಮಕ್ಕಳ ತಪ್ಪನ್ನ ಬದಿಗೊತ್ತಿ ಒಪ್ಪನಂತದ್ದು ಯಾವ ರೀತಿ ಸ್ವೀಕಾರ ಮಾಡ್ತಿರಲ್ಲ, ನಾವುಗಳು ಮಾಡುವಂತ ತಪ್ಪನ್ನ ಬದಿಗೊತ್ತಿ ಒಪ್ಪನಂತದ ಸ್ವೀಕಾರ ಮಾಡಿಕೊಂಡು ಹೋಗಿ ಸಾಯಂಕಾಲ 5-6 ಗಂಟೆವರೆಗೆ ಹಾಡ್ಕಿ ಕೇಳಿ ತಾವೆಲ್ಲರೂ ತುಂಬುರುವುದರಿಂದ ಆಶೀರ್ವಾದ ಮಾಡಿ ನಮ್ಮೂರಿಗೆ ನಮಗೆ ಕೊಟ್ಟು ಕಳಿಸ್ತೀರಿ ಅಂತೇಳಿ ಕೂಡಿ ದೈವ ಕೈ ಮುಗಿದು ಕೇಳಿಕೊಂಡು
ಹಾ ಹೋಗಿ ಆಹಾ ಕೇಳಿಕೊಂಡು
ಇಂಡಿ ತಾಲೂಕ
ಹೌದು
ಹಿರಿಯರು ಬಂದು ಒಂದು ಮಾತು ಹೇಳಿದ್ರು ನಮಗೆ.
ಏನ್ ಹೇಳ್ಯಾರಪ್ಪ ಕಮಿಟಿ ಅಣ್ಣಾರು?
ಹಿಂಗೆ ಹೋಗಬೇಕು, ಇದ್ರ ದಾಟಿ ಈ ಕಡೆ ಹೋಗ್ಬ್ಯಾಡ್ರಿ ಅಂತ ಹೇಳಿ.
ಹೌದು.
ಬೀರಣ್ಣ, ನಿನಗೊಂದು ಮಾತೈತಿ.
ಏನ್ರಿಪ್ಪ ಮಾತಾ?
ಇದು ನಮ್ಮದು ಇಂಡಿ ತಾಲೂಕಿನ ಮ್ಯಾಳ.
ಹಾ ಹಾ
ನಿಜವಾಗಲೂ ನಾನು ಬಸವನ ಬಾಗೇವಾಡಿ ತಾಲೂಕು ದಿಂಡವಾರದವ.
ಹೌದು, ನಾ ಶಿವಣಿಗೆ ಅವ.
ಏಯ್
ಓ
ನಾವೊಂದು ಮಾತು ಹೇಳಿ ಬಯಸ್ತೀನಿ ತಮ್ಮೆಲ್ಲರಿಗೆ.
ಏನ್ ಹೇಳ್ಬೇಕಂತ ಮಾಡ್ರಿಪ್ಪ ಮಾತಾ?
ಈ ಇಂಡಿ ತಾಲೂಕಿನೊಳಗ ತಿಳವಲ್ಲ ಮಾಸ್ತರ್ ಬಂದಂದ್ರ ಹಾಲು ಕುಡಿಸ್ದಂಗ.
ಹೌದ್. ಹಾಲು ಕುಡಿಸದ ತಿಳಿಲಾರ್ದವ ಬಂದಂದ್ರ
ಹಾಲು ಮತ ಅರ್ಥವ, ಅದ್ರ ಬಗ್ಗೆ ಸತ್ಯತನ ತಿಳ್ಕೊಂಡವ ಹಾಡ್ಕಿ ಮಾಡ್ಲಾಕ ಬಂದ ಅಂದ್ರೆ ಇಂಡಿ ತಾಲೂಕದಾಗ ಹಾಲು ಕುಡಿಸ್ದಂಗ.
ಹೌದ್ ಹೌದು.
ಅಕಸ್ಮಾತ್ 2-3 ವರ್ಷನಾಗ ಅಲ್ತು ಪಲ್ತು ಕಲ್ತು ಬಂದ ಮಾಸ್ತರ್ ಬಂದ ಇಲ್ಲಂದ್ರ ಹಗ್ಗ ಕೊರಳಿಗೆ ಬಿದ್ದಂಗ.
ಹೌದು, ಗಿಡಕ್ಕೆ ಹೋದಂಗೆ.
ಇದು ಇಂಡಿ ತಾಲೂಕು ಹಂಗೈತಿ.
ಹೌದಿಪ್ಪ.
ಅದಕ್ಕೆ ಇರ್ಲಿ.
ಹಾ
ಅದಕ್ಕೆ ಹೇಳಿದ್ರು ನಮ್ಮ ಸರಿಜೋಡಿ ಕಲಾವಿದ ಹೇಳಿದ್ರೆ ಏನ್ ಚಂದ, 84 ಲಕ್ಷ ಜೀವರಾಶಿ ತಿರುಗಿ ತಿರುಗಿ ತಿರುಗಿ
ಏನ್ ಹೇಳ್ತಾರಿಪ್ಪ? ತಿರುಗಿ ತಿರುಗಿ ತಿರುಗಿ
ಕೊನೆಯದಾಗಿ ಮನುಷ್ಯ ಜನ್ಮಕ್ಕೂ ಹುಟ್ಟಿ ನಾವು ನೀವುಗಳೆಲ್ಲ ಬಂದಿದೆವು ಅಂತ ಹೇಳಿ ಅದಕ್ಕಲ್ಲೇ ಶಶಿ ಒಂದು ಮಾತಿ ಹಿಂಗೆ ಹೇಳ್ತಾರೆ.
ಹೇಳ್ಯಾರಪ್ಪ, ಹೇಳ್ಯಾರು. ಏನ್ ಹೇಳ್ತಾರಿಪ್ಪ ಮಾತ ಶಶಿಯಣ್ಣ?
ಕೊಟ್ಟಿ ಸಂಸಾರ ಇದು ಬಿಟ್ಟು ನೀ ಬಾರ.
ಆಹಾ
ಏನು
ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಲ್ಲಿದ್ದರಂದು ದಿನ ಹೋಗೋದು ನಿರ್ಧಾರ, ಎಲ್ಲಿದ್ದರಂದು ದಿನ ಹೋಗೋದು ನಿರ್ಧಾರ.
ಹೌದು.
ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಲ್ಲಿದ್ದರಂದು ದಿನ ಹೋಗೋದು ನಿರ್ಧಾರ, ಎಷ್ಟಿದ್ದರಂದು ದಿನ ಹೋಗೋದು ನಿರ್ಧಾರ.
ಹುಟ್ಟು ಮತ್ತು ಸಾವಿನ ನಡಬರಕ ಒಂದು ಸ್ವಲ್ಪ ಜಾಗ ಐತಿ ಬೀರಣ್ಣ.
ಯಾವಾದ್ರಿಪ್ಪ ಜಾಗದು?
ಹಿರಿಯರು ಹೇಳಿದ್ರು ಸುಳ್ಳಲ್ಲ.
ಹಾ ಹಾ
ಕೊಟ್ಟಿ ಸಂಸಾರ ಬಿಟ್ಟು ನೀದು ಬಾರ,
ಆಹಾ ಬಿಟ್ಟು ಹೋಗುದು ಒಂದು ದಿನ,
ಒಂದು ದಿನ ಅತಿ ಹೇಳಾರ.
ಹೌದು.
ಈ ಹುಟ್ಟು ಮತ್ತು ಸಾವಿನ ನಡಬರಕ ಒಂದು ಜರ ಜಾಗ ಖುಲ್ಲಾ ಉಳ್ದದ, ಆ ಜಾಗ ನಾವು ಎದರ್ಲಿಂದ ತುಂಬಬೇಕಾಗ್ಯದಪ್ಪ ಅಂತ ಕೇಳಿದ್ರು.
ಹಾ ಎದ್ರದಿಂದ್ರಿಪ್ಪ.
ಸಾಧು ಸಂತ ಸಿದ್ಧಿ ಪುರುಷರ ಪವಾಡ ಪುರುಷರ ಹಾಲು ಮತ್ತು ಸಿದ್ಧರ ತಾಯಿ ತಂದಿ ಸೇವಾ,
ಆ ಸೇವಾ ನಾವು ಮಾಡ್ದೇವಂದ್ರ
ಈ ಭಕ್ತಿ ಅನ್ನೋದು ಆ ಖುಲ್ಲಾ ಇದ್ದ ಜಾಗ ತುಂಬುತ್ತವಪ್ಪ ಅಂದ್ರ ಈ ಸಂಸಾರದ ಮನುಷ್ಯ ಏನು ಸಮುದ್ರದೊಳಗೆ ಜಿಗದಾನಲ್ಲ, ಅಚ್ಚಿ ಕಡೆ ದಂಡಿಗೆ ಹೋಗಿ ಮುಟ್ಟುತ್ತಾನ.
ಆಹಾ ಹೌದು
ಈ ಖಾಲಿ ಇದ್ದ ಜಾಗದೊಳಗೆ ಭಕ್ತಿ ತುಂಬಿದ್ರು.
ಹೌದು ಹೌದು. ತುಂಬಲಿಕ್ಕಂದ್ರ ನಡಬರಕ್ಕೆ ಹೋಗ್ಬೇಕಾಕದಿಪ್ಪ.
ಅದಕ್ಕಲ್ಲೇ ರಾಷ್ಟ್ರ ಭಾಷೆದೊಳಗೆ ಒಂದು ಮಾತು ಹೇಳಿದ್ರು, ಆನಾ ಹಿ ಹೈ ತುಜ್ಕೋ ಆಯಾ ಹೈ, ಆನಾ ಹಿ ಹೈ ತುಜ್ಕೋ ಆಯಾ ಹೈ, ಜಾನಾ ಹಿ ಹೈ ತುಜ್ಕೋ ಜಾ ರಹಾ ಹೈ, ಆನೆ ಜಾನೆ ಕೆ ಬೀಚ್ ಮೇ ಬೈಠ್ ಕೆ ಕ್ಯೂ ರೋ ರಹಾ ಹೈ ಅಂತ ಹೇಳಿದ್ರು ಅವ್ರು.
ಏನ್ ಹೇಳ್ತಾರಿಪ್ಪ? ಆಯ ಹೋಯ್. ಹಾ ಏನ್ರ ತಿಳಿತಾನೋ ಇದ್ರಾಗ ನಿಮಗ?
ಏಯ್,
ನಮಗೇನು ತಿಳಿಲಿಪ್ಪ ಇದು ಮಾತಾ.
ಹುಟ್ಟಿ ಬರಬೇಕಾಗ್ಯದ ಬಂದೀದಿ, ಸತ್ತು ಮಣ್ಣಾಗ ಹೋಗ್ಬೇಕಾಗ್ಯದ ಹೊಂಟಿದಿ ಖರೆ, ಬಂದು ಹೋಗುವ ನಡಬರ್ಕ ಕುತ್ತು ಯಾಕ ಅಳತ್ತಿದಿ ಅಂತ ಹೇಳ್ಯಾರ ಅವರು.
ಹಾ ಬಂದಿದಿ, ಹಾ ಹಾ ಹೌದು ಹೌದು. ಯಾಕೆ ಅಳ್ತೀವಿ ಅಂತ ಹೇಳ್ಯಾರಿಪ್ಪ ಮಾತಾ.
ಯಾಕೆ ಅಳಬೇಕಾಗ್ಯದ?
ಯಾಕ್ರಿಪ್ಪ?
ಹುಟ್ಟಿ ಬಂದ ಕೂಡಲೇ ಇದು ಮನುಷ್ಯ ಜನ್ಮ, ಇದು ನನ್ನ ಹೆಂಡತಿ, ಇದು ನನ್ನ ಮಕ್ಕಳು, ಮನಿ ಕಟ್ಟಬೇಕ, ಆಸ್ತಿ ಹಿಡಿಬೇಕು, ರೊಕ್ಕ ಗಳಿಸ್ಬೇಕು, ಗಾಡಿ ತರಬೇಕು,
ಆಹಾ ಹೊಲ ಗಳಿಸ್ಬೇಕು, ಮನೆ ಗಳಿಸ್ಬೇಕು, ಹಂಡ್ರ ಗಳಿಸ್ಬೇಕು, ಎಲ್ಲ ಮಾಡ್ಬೇಕು.
ಇದ್ರ ಚಿಂತಿ ಒಳಗ ಅಳ್ಕೋತ ಕೂತು ಸಂಸಾರ ದಾಟಿ ಹೊಕ್ಕದ ಖರೆ, ಇದು ಮುಂದೆ ಹೋಗಿ ದಂಡಿ ಮುಟ್ಟಂಗಿಲ್ಲ.
ಮುಟ್ಟಂಗಿಲ್ಲಪ್ಪ.
ಅದಕ್ಕೆ ಹೇಳಿದ್ರು, ಕೊಟ್ಟಿ ಸಂಸಾರ ನೀ ಬಿಟ್ಟು ಬಾರ, ಎಷ್ಟಿದ್ದರು ಒಂದು ದಿನ ನಿರ್ಧಾರ ಐತಿ.
ಹಾ ಹೋಗುದು ನಿರ್ಧಾರ.
ಹೋಗುದ್ರೊಳಗಾಗಿ ನಾವೇನ್ರ ಮಾಡ್ಬೇಕಪ್ಪ ಅಂದ್ರೆ ಅದು ಭಗವಂತನ ಗುರುನಾಥನ ಸೇವಾ ನಾವು ಮಾಡಿದ್ದೆ ಖರೆ. ಆದ್ರೆ
ಹೋಗೋದ್ರೊಳಗಾಗಿ ಏನು ಮಾಡಬೇಕು?
ಏನ್ ಮಾಡ್ಬೇಕಪ್ಪ?
ಮುಕ್ತಿ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ,
ಹೌದು ಹೌದು
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ, ಹಸಿರು ಬಂದವರಿಗೆ ಅನ್ನವ ನೀಡ, ದಾನ ಧರ್ಮವ ಮಾಡಬೇಕಣ್ಣ,
ಹೌದು.
ನಿನ್ನೊಳಗ ನಿನ್ನೊಳಗ ನೀನು ತಿಳದ ನೋಡಣ್ಣ, ಕೆಳಚಾನ ಶಿವ ದಾನ ಮಾಡಣ್ಣ, ನಿನ್ನೊಳಗ ನೀನು ತಿಳದ ನೋಡಣ್ಣ.
ಮನುಷ್ಯನು ಅರಿವಿನ ಜನ್ಮಕ್ಕೆ ಹುಟ್ಟಿ ಬಂತಪ್ಪ ಅಂದ್ರೆ,
ಏನು ಮಾಡ್ಬೇಕಿದೆಪ್ಪ ಇಲ್ಲಿ?
ಅರಿವಿನ ಜನ್ಮಕ್ಕೆ ಹುಟ್ಟಿ ಅರಿವು ಅನ್ನೋದು ನಾವು ಪಡ್ಕೊಳ್ಬೇಕಾಗಿತ್ತು ಅಂದ್ರೆ ಆ ಅರಿವಿನಿಂದ ನಾವು ಏನು ಮಾಡಬೇಕಾಗ್ಯದ?
ಆಹಾ
ದಾನ ಧರ್ಮ, ಹಿರಿಯರು ಕಿರಿಯರು, ಗುರು ಸಿದ್ಧಿ ಪುರುಷರು, ಸಾಧು ಸಂತರು, ಇವೆಲ್ಲ ಕೂಡ ಅರ್ಥ ಬಿಟ್ಟೆವಪ್ಪ ಅಂದ್ರೆ ನಮ್ಮಲ್ಲಿ ಭಕ್ತಿ ಅನ್ನೋದು ಹುಟ್ಕೋತದ.
ಏನಾಕದಿಪ್ಪ ಅಲ್ಲಿ? ಹುಡ್ತದಿಪ್ಪ.
ದಾನ ಧರ್ಮ ಮಾಡಿ ನಾವು ಪುಣ್ಯ ಗಳಿಸ್ಕೋಬೇಕಾಗ್ತದನಂತ ಮಾಡಬೇಕಾಗ್ಯದ.
ಹೌದಿಪ್ಪ ಹೌದಾ,
ಆ ಪುಣ್ಯದಿಂದ ನಮಗೆ ಮುಕ್ತಿ ಮಂದಿರ ಸಿಗ್ತದ ಬೀರಣ್ಣ.
ಸಿಕ್ಕದ್ರಿಪ್ಪ.
ಅದಕ್ಕೆ ಇರಲಿ, ಮುಂದಿನ ಸಂಧಿಗೆ ವಿಚಾರ ಮಾಡುಮು.
ಹೌದಾ?
ನಮ್ಮ ಕಮಿಟಿಯವ್ರು ಹೇಳಿದ್ರಿ, ಈಗ ನೀವು ಏನೇ ಮಾಸ್ತರ್ಗಳು ಮಾತಾಡಬೇಕಾದ್ರೆ
ಏನಾರ ಸಂಶಯ ಬಂದಲ್ಲಿ
ಅವ್ರ ಮಾತಿನಲ್ಲಿ ಅವರ ಹಾಡಿನಲ್ಲಿ ನೀವು ಕೇಳ್ಬೋದು, ನಿಮ್ಮ ಮಾತಿನಲ್ಲಿ ನಿಮ್ಮ ಹಾಡಿನಲ್ಲಿ ನೀವು ಕೇಳಬೇಕು.
ಹೌದು.
ಭಾಳ ಉದ್ದಕ್ಕೆ ಹೋಗ್ಬ್ಯಾಡ್ರಿ, ಹುಷಾರದಿಂದ ಮಾತಾಡ್ರಿ, ಇದು ಇಂಡಿ ತಾಲೂಕು ಅಂತ ಹೇಳಿಬಿಟ್ಟಾರ ಅವರು ಮೊದಲೇ.
10 ನಿಮಿಷ ಟೈಮ್ ಕೊಟ್ಟಾರಿಪ್ಪ ನಿಮಗ.
ಹಾಂ, ಅದಕ್ಕೆ ಎಲ್ಲಿ
ಹೆಚ್ಚಿಗೆ ಮಾತಾಡಿದ್ರೆ ನಿಂದ್ರಿಸಿ ಬಿಡಲ್ಲ ನಿಮಗೆ ಮಾಸ್ತರ್ಗಳಿಗೆ.
ನಮ್ಮ ಸರಿಜೋಡಿ ಕಲಾವಿದ್ರ ಕಡೆ ಹೋಗುವ ಒಂದು ಸ್ವಲ್ಪ.
ಹಾ
ಆ ಕಮಿಟಿಯವ್ರು ಹೇಳಿದ ಲೆಕ್ಕಾಚಾರಕ್ಕೆ ಇಲ್ಲಿ ತಾವೆಲ್ಲರೂ ಎಷ್ಟು ಮಂದಿ ಹಿರಿಯರು ಕೂತೀರಿ, ಮಾಸ್ತರ್ ಒಂದು ಮಾತು ಮಾತಾಡ್ದ ತಾವೆಲ್ಲರೂ ಕೇಳಿರಿ, ಅದನ್ನೇ ಕೇಳವನ ಈಗ.
ಹೋರಿ ಅಲ್ಲ. ಹಾ ಹಾ ಕೂತಾರಿಪ್ಪ. ಏನು ಮಾತಾಡ್ರಿಪ್ಪ ಮಾಸ್ತರ್ ಮಾತಾ
ಭೂತಾಳ ಸಿದ್ಧ ಅಂದಾಕ್ಷಣ ತಳಗು ಕೂತ ಅವನೇ ಏನ್ರಿ ಅಮೋಘ ಸಿದ್ಧನ ಜೋಡಿ ಬಂದ ಭೂತಾಳ ಸಿದ್ಧತೆ ತೆಳಗನೇ ಅಂದ.
ಅಂದಾನಲ್ರಿಪ್ಪ.
ಇವ ಮ್ಯಾಗಿನ ಮಾಸ್ತರ್ ಒಂದು ಮಾತಾಡ್ದ, ಏ ಅಮೋಘ ಸಿದ್ಧನ ಬಲಗೈ ಬಂಟ ಭೂತಾಳ ಸಿದ್ಧ ಅವ ಬ್ಯಾರೆ, ಈ ಭೂತಾಳ ಸಿದ್ಧ ನಮ್ಮ ಅಂದ ನಾವು.
ಏ ಇವ ಹೌದು, ಈ ಭೂತಾಳಸಿದ್ರ ಅಮ್ಮಮ್ಮ, ಆ ಭೂತಾಳಸಿದ್ ಬ್ಯಾರೆ.
ಆ ಭೂತಾಳ ಸಿದ್ಧ ಬ್ಯಾರೆ, ಈ ಭೂತಾಳ ಸಿದ್ಧ ನಮ್ಮ ಒಂದಿಯಲ್ಲ ಮಾಸ್ತರ. ಈ ಭೂತಾಳ ಸಿದ್ಧ ಯಾರು?
ಹೌದು, ಈ ಭೂತಾಳಸಿದ್ ಯಾರು?
ನಮ್ಮ ಭೂತಾಳ ಸಿದ್ಧಗೆ ಒಂದು ನೆಲೆ ಐತಿ, ಒಂದು ಸ್ಥಾನ ಐತಿ, ಒಂದು ಜಾಗ ಐತಿ.
ಹಾ,
ಎಲ್ಲಿಂದ ಬಂದ, ಯಾಕೆ ಬಂದ, ಎದ್ರ ಸಲುವಾಗಿ ಬಂದ, ಇಂಡಿ ತಾಲೂಕಿಗೆ ಗೊತ್ತೈತಿ.
ಎದ್ರ ಸಲದ ಬಂದ ಅನ್ನೋದು ಹೌದು ಹೌದಪ್ಪ, ಗೊತ್ತದ.
ನಾ ಒಡೆದು ಹೇಳೋದು ಬೇಕಾಗಿಲ್ಲ.
ಹೌದು.
ನೀ ನನ್ನ ಭೂತಾಳ ಸಿದ್ಧಂದೆಲ್ಲ ಭೇದ ಮಾಡಿ ಕೊಟ್ಟಲ್ಲಿ ಇಲ್ಲಿ
ಹಾ ಹಾ ಇಲ್ಲಿ ಭೇದ ಮಾಡ್ರಿ ಅಲ್ಲ,
ನಿಮ್ಮ ಅಮೋಘ ಸಿದ್ಧನ ಭೂತಾಳ ಸಿದ್ಧ ಬೇರೆ ಮತ್ತ
ಈ ಭೂತಾಳಸಿದ.
ಅನಬಾರದು.
ಹ್ಞೂ
ನನ್ನ ಅಮ್ಮ ಭೂತಾಳ ಸಿದ್ಧ ಅಂದೆಲ್ಲ ನಿಮ್ಮ ಭೂತಾಳ ಸಿದ್ಧ ಯಾರು,
ಹಾ, ನಿಮ್ಮ ಭೂತಾಳಸಿದ್ದ ಯಾರು, ಎಲ್ಲಿಂದ ಬಂದ?
ಎಲ್ಲಿದಿಂದ ಬಂದ? ನೀವು ಆಡಿದ ಮಾತ, ನಾ ಆಡಿದ ಮಾತಲ್ಲ.
ಹೌದು, ನೀವೇ ನೀವು ಮಾಡ್ರಿ.
ನೀವು ಆಡಿದ ಮಾತು ನಿಮ್ಮ ಕೈಯಾಗ.
ಹೌದು
ಮುಂದಿನ ಸಂದಿಗೆ ಮಾಸ್ತರ್ ಹೇಳು.
ಹೇಳ್ತಾರಿಪ್ಪ.
ಇನ್ನ ಈಗ ಒಂದು ಪದ ಹಾಡ್ದ ನಮ್ಮ ಮಾಳು,
ಏನ್ ಹಾಡ್ಯಾರಿಪ್ಪ ಮಾಳುವಣ್ಣಾರು ಪದ?
ಭಾಳ ಚಂದ ಹಾಡ್ದ ಬೀರಣ್ಣ.
ಯಾವದ್ರಿಪ್ಪ ಅದು?
ನಿನ್ನ ಪಾತ್ರ ಗಿತ್ತಿ
ನೀ ನನ್ನ ಪತ್ತರಾಗಿತ್ತಿ.
ಅವ್ರು ಹೇಳ್ಯಾರ ಹಿರಿಯರು.
ಹೌದಪ್ಪ.
ಊಟದಾಗ ಒಂಜರ
ಉಪ್ಪಿನಕಾಯಿ ಬೇಕೇ ಅಲ್ರಿ?
ಇರ್ಲಿ.
ಹೌದು.
ಹಾ, ಅದ್ರೊಳಗ ಬೀರ ಸಿದ್ಧ ಕಾಡಬಾರ್ದು ಕಾಡ್ದ, ಬೇಡಬಾರ್ದು ಬೇಡ್ದ.
ಹಾ ಹೌದು
ಮುತ್ಯ ಮಾಳಪ್ಪಗ ಹುಲಿ ಹಾಲಿನಿಗಿನ್ನ ಉಣಂಗಾಗ್ಯದು ಮಾಳಪ್ಪ, ತಂದು ಕೊಡ್ತೀಯೇನು ತಂದಾಗ
ಹೌದಪ್ಪ. ಹಾ ಹಾ ಹೌದಿಪ್ಪ.
ಗುರುವಿನ ಮಾತಿಗೆ ಅಪ್ಪ ನಿನ್ನ ಆಶೀರ್ವಾದ ಹಡ್ದು ತಾಯಿ ತಂದೆ ಆಶೀರ್ವಾದ ಇದ್ರ ಮುಂದಿಟ್ಟು ಹೆಜ್ಜೆ ಹಿಂದಿಡಂಗಿಲ್ಲ ಭಗವಂತ, ಹೋಗಿ ಹುಲಿ ಹಾಲು ತಂದು ನಿನಗೆ ಉಣಿಸ್ತೀನಿ ಅಂತೇಳಿ ಮಾತು ಕೊಟ್ಟು ಹೋಗಿ
ಇತ್ತಂದ್ರ ಹೋಗಿ
ಹುಲಿ ಹಾಲು ತಂದು ಉಣಿಸ್ಯಾನ. ಅದು ಉಣಿಸು ದಿನ ಮುಂದಿಟ್ಟ ನಾವು ಮಾಳು ಇರಲಿ.
ಹೌದಿಪ್ಪ. ಹೌದು.
ಇಲ್ಲಿ ನಮಗೇನು ಕೇಳಬೇಕಾಗ್ಯದ? ಬೀರಪ್ಪ ಮಾಳಪ್ಪ ಅಂದಾಕ್ಷಣ ನಾನು ಒಂದು ಮಾಸ್ತರ್ ಒಂದು ಮಾತೈತಿ ನಮ್ಮದು.
ಏನ್ರಿಪ್ಪ ಮಾತ ಹಾಡೋರಿಗಲ್ಲ ಇದು, ಮಾಸ್ತರ್ಗಳಿಗೆ ಇದು.
ನನ್ನ ಜೀವನದಲ್ಲಿ ಜಾಯಮಾನದೊಳಗೆ, ನನ್ನ ಜಾಯಮಾನದೊಳಗೆ ನಾನು ಅಮೋಘ ಸಿದ್ದಪ್ಪ, ಬೀರ್ ಸಿದ್ದಪ್ಪ, ಮುತ್ಯ ಮಾಳಪ್ಪ, ಯಾವ ಮಾಧುಲಿಂಗ,
ಹೌದು ಹೌದು. ಹಾ ಹೌದಾ?
ಇವ್ರು ನನ್ನ ದೇವರ ನಿನ್ನ ದೇವರ ಅಂತ ಎಂದೂ ಭೇದ ಮಾಡಿಲ್ಲ, ಮಾಡೋದು ಇಲ್ಲ,
ಇನ್ನು ಮುಂದನು ಮಾಡಂಗೂ ಇಲ್ಲ, ಹೌದು.
ಮಾಡಂಗೂ ಇಲ್ಲ. ಇಲ್ಲಿ ಏನು ಕೇಳಬೇಕಾಗ್ಯದ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾತ್ರ ಕೇಳಿದ್ರೆ,
ಏನು ಕೇಳಬೇಕಾಗ್ಯದಪ್ಪ?
ಶಿವ ಪಾರ್ವತಿಯರು ಕೈಲಾಸ ಬಿಟ್ಟು
ಹಾ, ಶಿವ ಪಾರ್ವತಿಯವರು ಕೈಲಾಸನ ಬಿಟ್ಟು
ಮರ್ತ್ಯ ಮಂಡಲದೊಳಗ ಬಂದು ಇಳಿದ್ರು. ಎಲ್ಲಿ?
ಎಲ್ರಿಪ್ಪ ಅದು?
ಹುಲಜಂತಿ ಎಂಬ ಊರ ಕ್ಯಾತರ್ಕಂಟಿ ಒಳಗ ಬಂದು ಶಿವ ಪಾರ್ವತಿಯರು ಇಳಿದ್ರು.
ಆಹಾ, ಇಳ್ಕೊಂಡಾರಿಪ್ಪ
ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಶ್ವೇದ ಅವ್ರ ವೇಷಭೂಷೆ ಹ್ಯಾಂಗಿತ್ತು ಇಂಡಿ ತಾಲೂಕಿಗೆಲ್ಲ ಗೊತ್ತೈತಿ.
ಹೌದು, ಗೊತ್ತದ್ರಿಪ್ಪ, ಗೊತ್ತದ.
ಹಾ, ಇಲ್ಲಿ ನಾವು ಕೇಳಬೇಕಾಗಿದ್ದು ಏನಾಗ್ಯದ?
ಏನ್ರಿಪ್ಪ ನೀವು ಕೇಳ್ಬೇಕಾಗಿದ್ದು?
ಈ ಸದ್ಯ ಹೋಗಿ ಕ್ಯಾತರ್ ಕಂಟಿ ನಾವು ನೀವುಗಳೆಲ್ಲ ಹೋಗಿ ನೋಡಿದ್ರ ಬೀರಪ್ಪನ ಹಿಂದಿನ ಮಗ್ಲ ಎಡಕಿನ ಬಾಜು ಐತಿ.
ಆಹಾ, ಹೌದು ಹೌದು, ಹಿಂದಿನ ಮಗಲ ಎಡಕಿನ ಬಾಜು ಐತಿ.
ಮಾಸ್ತರ ಪುಸ್ತಕದಾಗ ಹುಡುಕಾಡಿದ್ರೆ ಸಿಗಂಗಿಲ್ಲ.
ಹಾ, ಪುಸ್ತಕದಾಗಿಲ್ಲಪ್ಪ, ಮಸ್ತಕ್ ಬೇಕಿದಕ್ಕ.
ಈ ಸದ್ಯ ಹೋಗಿ ಕ್ಯಾತರ್ ಕಂಟಿ ಹುಡುಕಾಡಿ ನೋಡಿದ್ರ ಬೀರ ದೇವರ ಹಿಂದಿನ ಬಾಜು ಎಡಕಿನ ಮಗ್ಲೈತಿ.
ಆಹಾ, ಐತ್ರಿಪ್ಪ.
ಶಿವ ಪಾರ್ವತಿಯರು ಬಂದು ಅಲ್ಲೇ ಇಳಿದಾರತ್ತೇಳಿ ಶ್ರುತಿ ಸಾರ್ತದ.
ಬಂದು ಅಲ್ಲೇ
ಎಲ್ಲ ಶಿವಸ್ಥಾನದವರು ಹಾಡ್ತೀರಿ, ಎಲ್ಲರೂ ನಮಗೂ ಗೊತ್ತದ, ನಿಮಗೂ ಗೊತ್ತದ, ಎಲ್ಲರಿಗೂ ಗೊತ್ತದ.
ಹಾಡುತ್ತಾ ಹೇಳ್ಕೊತೆ ಬರ್ತೀರಿ.
ನಮ್ಮ ಸರಿಜೋಡಿ ಕಲಾವಿದರಿಗೆ ಏನು ಕೇಳಬೇಕಾಗ್ಯದ?
ಏನ್ರಿಪ್ಪ ಅದು?
ಬೀರ ದೇವರ ಎಡಕಿನ ಮಗ್ಲ ಶಿವ ಪಾರ್ವತಿಯರು ಬಂದು ಇಳಿದಾರಪ್ಪ ಅಂದ್ರ,
ಆಹಾ, ಎಡಕಿನ ಮಗಲು ಇಳ್ದಾರಂದ್ರ
ಎಡಕಿನ ಬಾಜು ಯಾರಿಗೆ ಜಾಗಿರ್ತದ ಬೀರಣ್ಣ?
ಯಾರಿಗ್ರಿಪ್ಪ ಎಡಕಿನ ಬಾಜು ಯಾರಿಗಿರ್ತದ್ರಿ?
ಒಂದು ಶಿಶುಮಗನಿಗಿರ್ತದ, ಇನ್ನೊಂದು
ಹೌದು. ಹಾ, ಯಾರಿಗಿರ್ತದಿಪ್ಪ?
ಕಟ್ಕೊಂಡು ಹೆಂಡತಿಗಿರ್ತದ ಎಡಕಿನ ಮಗ್ಲ.
ಹೌದು ಹೌದಾ.
ಹಂಗಾದ್ರೆ ಶಿವ ಪಾರ್ವತಿಯರು ಬಂದು ಎಡಕಿನ ಮಗ್ಲು ಇಳದಾರಪ್ಪ ಅಂದ್ರ
ಹಾ,
ಅಲ್ಲಿ ಯಾಕೆ ಹಿಂಗೆ ಇಳಿದ್ರು ಎಡಕಿನ ಮಗ್ಲ?
ಎಡಕಿನ ಬಾಜುನೇ ಯಾಕೆ ಇಳಿದ್ರು?
ಈ ಸದ್ಯ ಹೋಗಿ ನೀವು ನೋಡ್ಬೇಕಾದ್ರೆ ಅದೇ ಶಿವ ಪಾರ್ವತಿಯರನ್ನು ತಂದು ಮುತ್ಯ ಮಾಳಪ್ಪ
ಆಹಾ, ಮುತ್ಯ ಮಾಳಿಂಗರಾಯ
ಬೀರ ಸಿದ್ದನ ಬಲಕಿನ ಮಗ್ಲ ಸ್ಥಾಪನೆ ಮಾಡ್ಯಾನ. ಹೋಗಿ ನೋಡ್ಲಾಕ ಶಿವ ಪಾರ್ವತಿಯರ ಗುಡಿ ಬಲಕಿನ ಮಗ್ಲ ಅದಾವ.
ಐತ್ರಿಪ್ಪ, ಐತಿ.
ಆದ್ರ ಇಳಿದ್ರೆ ಯಾಕೆ ಎಡಕಿನ ಮಗ್ಲ
ಹೌದು ಹೌದು, ಎಡಕಿನ ಬಾಜುನೇ ಯಾಕೆ ಇಳ್ಕೊಂಡ್ರು?
ಇಳದಾರಪ್ಪ ಅಂದ್ರ ಅವ್ರು ಏನಿದೆ ಹಿಂದಿನ ಅಡಕಿ ಏನದ, ಏನ್ ಹಾಕಾರ ಅವ್ರು?
ಹೌದು, ಬೀರ್ದವ್ರಿಗೆ ಏನ್ ಹಾಕಾರ?
ಹಾ, ಏನ್ ಹಾಕಾರ, ಯಾತ್ರ ಸಲುವಾಗಿ ಎಡಕಿನ ಮಗ್ಲ ಇಳಿಬೇಕಾಯ್ತು ಅನ್ನಂಥದ್ದು.
ಹೌದು, ಒಂದೇ ಮಾತ.
ಎರಡು ವಿಷಯ ಅದಾವು.
ಹೌದು,
ಭೂತಾಳ ಸಿದ್ದಂದು ಏನು ಹೇಳ್ತೀರಿ ಹೇಳ್ರಿ ಅದಕ್ಕೆ ಹೆಚ್ಚಿಗೆ ಮಾತನಾಡದೆ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ
ಒಂದು ಹೇಳ್ರಿಪ್ಪ. ಹೌದಾ? ಸರೋಡಿ ಕಲಾವಂತರಿಗೆ ಪಾಳೆ ಓಕೆ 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 ಕಾಕಾ.
ಕೊಡ್ರಿ.